ಹಿಂದೂ ಸಂಪ್ರದಾಯದಲ್ಲಿ ಕೋಟ್ಯಾನುಕೋಟಿ ದೇವರುಗಳಿದ್ದರೂ ಅಗ್ರಗಣ್ಯ ಮೊದಲನೇ ಪೂಜೆ ಮಾಡಿಸಿಕೊಳ್ಳುವಂತಹ ವಿಘ್ನ ವಿನಾಯಕನಾದ ಗಣೇಶ ಮೂರ್ತಿಯನ್ನ ಟಿಬಿ ರಸ್ತೆ ನಾಗವಲ್ಲಿ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಪ್ರತಿಷ್ಠಾಪಿಸಿ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ, ಬೃಹತ್ ದೀಪಾಲಂಕಾರವನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅಳವಡಿಸಿ ರಾತ್ರಿ ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಿ ಇಂದು ಗೊಂಬೆ ಆನೆಯ ಮೇಲೆ ಅಂಬಾರಿ ಹೂವಿನ ಮಂಟಪದೊಂದಿಗೆ ಸ್ವಾಮಿಯನ್ನ ಕೂರಿಸಿ ಶ್ರೀ ಭದ್ರಕಾಳಿ ಕುಣಿತ, ವೀರಗಾಸೆ ಕುಣಿತ, ಮಣಿಕಂಠ ನಾಸಿಕ ಡೋಲ್ದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಿಡಿಮದ್ದುಗಳೊಂದಿಗೆ ಮೆರವಣಿಗೆ ಮಾಡಿ ನಾಗವಲ್ಲಿ ಅಮಾನೆ ಕೆರೆಯಲ್ಲಿ ವಿಸರ್ಜಿಸಲಾಯಿತು. ಹಾಗೂ ಈ ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಮಯ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ಒಲವು ಇಂದಲೇ.